ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಹುಬ್ಬಳ್ಳಿ ಆಡಳಿತ ಮಂಡಳಿ ಚುನಾವಣೆಗೆ ಸಾವಿರಾರು ರೈತರೊಂದಿಗೆ ಶ್ರೀ ರಾಣಿ ಚೆನ್ನಮ್ಮ ವೃತ್ತದಿಂದ ತಹಸೀಲ್ದಾರ್ ಕಚೇರಿವರೆಗೂ ವಾದ್ಯ ಮೇಳಗಳೊಂದಿಗೆ ಜಯಘೋಷ ಮೊಳಗಿಸುತ್ತಾ ಹದಿನೈದು ಜನ ನಾಮಪತ್ರ ಸಲ್ಲಿಸಿದ್ರು ಈ ಸಂದರ್ಭದಲ್ಲಿ ಕನ್ನಡಪರ ಸಂಘಟನೆಗಳು ದಲಿತ ಸಂಘಟನೆಗಳು ಕೆಆರ್ಎಸ್ ಪಕ್ಷ ಮಹಿಳಾ ಸಂಘಟನೆಗಳು ರಾಜ್ಯದ ಹಿರಿಯ ಹೋರಾಟಗಾರರು ಹಾಜರಿದ್ದರು ಈ ಪ್ರೈವೇಟ್ ಫ್ಯಾಕ್ಟ್ರಿಗಳ ದುರಾಡಳಿತ ಇವತ್ತಿನ ಕೊನೆಗೊಳ್ಬೇಕು ನಾವೆಲ್ಲರೂ ರೈತರು ಜಾಗರ ಇವತ್ತು ನಾವೆಲ್ಲರೂ ಕೂಡ ನಾಮಿನೇಷನ್ ಮಾಡಕ್ಕೆ ಹೋಗ್ತಾ ಇದ್ದೀವಿ ಎಲ್ಲ ಇಡೀ ರೈತ ಕುಲದ ಪಕ್ಷ ಮರಿಬೇಕು ಪಕ್ಷ ಅಲ್ಲ ಇದು ರೈತ ಕುಲ ಈ ರೈತ ಕುಲಕ್ಕ ಸಮಾಜ ಮತವನ್ನು ಕೊಟ್ಟ ನಮ್ಗೆ ಎಲ್ಲರಿಗೂ ಆಶೀರ್ವದಿಸಿದ್ದ ಆದ್ರ ಬೈಲಾ ಏನು ನಮ್ಮ ರುದ್ರಪ್ಪ ಮೊಕರ್ಷಿ ಅವರ ಕಾಲದೊಳಗ ರುದ್ರಪ್ಪ ಮೊಕರ್ಷಿ ಅವರ ಕಾಲದೊಳಗ ಏನ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಉತ್ತುಂಗ ಸ್ಥಿತಿಯಲ್ಲಿ ಇತ್ತಲ್ಲ ಮರಳಿ ಅದನ್ನ ಮತ್ತೆ ಅದನ್ನ ಮಾಡ್ತೇವೆ ಅಂತ ಹೇಳುವಂತದ್ದು ನಾನು ಇವತ್ತು ಹೇಳಲಿಕ್ಕೆ ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಸಂಘ ಒಕ್ಕೂಟದ ವತಿಯಿಂದ ನಮ್ದೊಂದು ರೈತ ಪ್ಯಾನೆಲ್ ಅಂತ ಮಾಡಿದೆವು ಏನು ಇವತ್ತಿನ ದಿವಸ ನಾವೆಲ್ಲ ಹದಿನೈದು ಅಭ್ಯರ್ಥಿಗಳು ಕೂಡ್ಕೊಂಡ ನ್ಯಾಮಿನೇಷನ್ ಮಾಡತ್ತೇವು ಎಲ್ಲರೂ ಕೂಡ್ಕೊಂಡ ನಮ್ಮ ಬಸವರಾಜ್ ಮಕೇಶಿ ಸಾವ್ಕಾರ ನೀರುದ ನೇತೃತ್ವ ಮಾಡಿದೆ ನಮ್ಮದೊಂದು ಪ್ಯಾನಲ್ ಮಾಡಿದೆವು ಎಲ್ಲಾರು ರೈತ ಸದಸ್ಯರಲ್ಲಿ ಏನು ಕೇಳ್ಕೊತೇವೆ ಅಂದ್ರೆ ಕೈ ಮುದುಕಾಯ್ತಾವು ಎಲ್ಲ ಪ್ಯಾನಲ್ಗು ಪ್ಯಾನಲ್ ವೋಟ್ ಹಾಕ್ಬೇಕಂತೇಳಿ ಎಲ್ಲರಿಗೂ ಕೇಳ್ಕೊಳ್ತಾ ಸುಖನೆ ಆಡು ಮಾತು ಹಾಂ ಸರ್ ಇಲ್ಲಿ ಹಾಂ ಓಕೆ ಸರ್ ನಮಸ್ಕಾರ ಬಂಧುಗಳೇ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಈ ಸಕ್ಕರೆ ಕಾರ್ಖಾನೆಗಳೆಲ್ಲ ರೈತರ ಪರವಾಗಿ ಇರಬೇಕು ರೈತರನೇ ಆಡಳಿತವನ್ನು ನಡೆಸಬೇಕು ರೈತರು ಬೆಳೆದಂತ ಕೆಲಗಳಿಗೆ ಸಾಕಷ್ಟು ಸರ್ಕಾರಗಳು ಮೋಸ ಮಾಡ್ತಾ ಇದ್ದಾವೆ ಈ ಮೋಸತನ ಹೋಗಬೇಕಾದ್ರೆ ನಾವು ರೈತರೆಲ್ಲರೂ ಒಂದಾಗಿ ನಿತ್ತು ನಾವೆಲ್ಲ ನಮ್ಮ ಫ್ಯಾಕ್ಟ್ರಿಗಳನ್ನ ಉಳಿಸಿಕೊಳ್ಳಬೇಕಾಗಿದೆ ದಯವಿಟ್ಟು ರೈತ ಬಾಂಧವರೆಲ್ಲರೂ ನಮ್ಮ ರೈತ ಹೋರಾಟದ ಪ್ರತಿನಿಧಿಗಳಿಗೆ ಓಟ್ ಹಾಕಿ ಇವರನ್ನ ಜೈಶೀಲ್ರನ್ನಾಗಿ ಮಾಡಿ ಇವರ ಕೈಯಲ್ಲಿ ಆಡಳಿತ ಕೊಡುವುದರಲ್ಲಿ ಒಂದು ಸಂಶಯ ಇಲ್ಲದಂತ ಮಾತ ತಾವೆಲ್ಲ ತಿಳ್ಕೊಳ್ಬೇಕು ಆಮಿಷ ಒಡ್ಡನಕ್ಕೆ ಸಾಕಷ್ಟು ರಾಜಕಾರಣಿಗಳಿಗೆ ಬಂದು ನಿಮಗೆ ದುಡ್ಡು ಕೊಡ್ತಾರೆ ಇವರು ಆ ಪಕ್ಷ ಈ ಪಕ್ಷ ರೈತ ಸಂಘದಲ್ಲಿ ಒಡಕಾಗಿ ಇದೊಂದು ಪಕ್ಷ ನಿಂತಿದೆ ಅಂತ ನಿಮಗೆ ಒಂದು ಕಿಮಿಯಲ್ಲಿ ತುಂಬ್ತಾರೆ ಅದನ್ನು ಸುಳ್ಳು ಇದು ಯಾವಾಗೂ ಸುಳ್ಳು ಭ್ರಷ್ಟಾಚಾರ ಏನು ನಡೆದಿದೆ ರಾಜ್ಯ ತುಂಬ ದೇಶ ತುಂಬ ಅದನ್ನು ಹೋಗಲಾಡಿಸೋ ಸಲುವಾಗಿ ಕೆ ಆರ್ ಎಸ್ ಪಕ್ಷ ಅನ್ನೋದು ಅದು ಒಂದು ನಿರ್ಧಾರ ಆಗಿದೆ ಆದ ಕಾರಣ ನಾವು ಕೂಡ ರೈತ ಕುಲಕ್ಕೆ ರೈತ ಸಮುದಾಯಕ್ಕೆ ರೈತ ಪ್ರತಿನಿಧಿಗಳಿಗೆ ಹೋರಾಟಕ್ಕೆ ನಾವು ಬೆಂಬಲವನ್ನು ನೀಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛ ನಾನು ನನ್ನ ಹೆಸರು ಬಿ ಜಿ ಕುಮಾರ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ ಆರ್ ಎಸ್ ಪಕ್ಷ ವನ ಇಷ್ಟ ಒಂದು ಅತಿ ಅಮೂಲ್ಯವಾದ ಮತ ಏನಂತಂದ್ರೆ ಒಂದು ನಾವು ಹೆತ್ತಂತ ಹೆಣ್ಮಗಳು ಇದ್ದಂಗೆ ದಯವಿಟ್ಟು ಬಹಳಷ್ಟು ಅರ್ಥ ಮಾಡ್ಕೋಬೇಕೆಲ್ಲ ಮತ ಬಾಂಧವ್ರು ಈಗ ನಾವು ರಾಜಕಾರಣಿಗಳಿಗೆ ಓಟ ಹಾಕಿ ಪಶ್ಚಾತ್ತಾಪ ಪಡ್ಲಿಕ್ಕೆ ಹತ್ತೇವಿ ನಾವು ಯಾಕೆ ಹಾಕಿದ್ವಿ ಅವ್ರನ್ನ ತಂತಿ ಅಂತ ಇಂಥ ಪಶ್ಚಾತ್ತಾಪ ಪಡಬಾರ್ದು ಅಂತಂದ್ರೆ ಆ ಏನು ನಿಮ್ಮ ಓಟ್ ಅನ್ನೋ ಹೆಣ್ಣು ಮಕ್ಕಳ ಒಂದು ದಂಡೆಯನ್ನ ಕೊಡುವಂತ ಕೆಲಸ ಹೆಂಗೆ ಮಾಡ್ಬೇಕಂದ್ರೆ ಒಂದು ಕನ್ನೆ ಕೊಡ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಿ ನಿಮ್ಮ ಅಂತ ಯೋಚನೆ ಹೆಣ್ಮಿ ಈ ಒಂದು ಮತವನ್ನು ಕೂಡ ಒಂದು ಮಗಳು ಅನ್ಕೊಂಡು ಒಂದು ಒಳ್ಳೆ ವ್ಯಕ್ತಿಗೆ ನಾವು ಕೊಟ್ಟರೆ ನನ್ನ ಮಗಳನ್ನ ಒಳ್ಳೆ ರೀತಿಯೊಳಗೆ ಸಾಕಿ ಅನ್ನುವಂಥ ನಿಟ್ಟಿನೊಳಗ ತಾವೆಲ್ಲರೂ ಕೂಡ ನಿರೀಕ್ಷೆ ಇಟ್ಕೊಂಡು ಅದಕ್ಕೆ ಸೂಕ್ತವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಮಾತ್ರ ಇವತ್ತು ನಿಮ್ಮ ಕೋಟಿಗೂ ಮತ್ತು ಈ ರೈತ ಕುಲಕ್ಕೂ ಒಂದು ಅರ್ಥ ಇರ್ತೈತಿ ಅಂತ ಈ ಸಂದರ್ಭನ ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನೊಂದು ಹೇಳಿಕ್ ಇಷ್ಟಪಡ್ತೀನಿ ಬಹಳಷ್ಟು ರೈತರ ಪರಿಸ್ಥಿತಿ ಏನನ್ನುವಂಥದ್ದು ಯಾವ ರಾಜಕಾರಣಿಗೂ ಗೊತ್ತಿಲ್ಲ ಇವತ್ತು ಏನಾರ ನೀವು ರಾಜಕಾರಣಿ ಒಳಗೆ ಅವ್ರು ಕುಂತಾರ ಹೋಗಿ ಅಪೋಸಿಟ್ ನಿಂತಿರೋದವ್ರು ಇರ್ಬೋದು ಇನ್ಯಾರೋ ಇರ್ಬೋದು ಅವ್ರಿಗೆ ಹೋಮ್ ಹೊಲದಾಗ ಬಿಟ್ಟು ಕೇಳಿ ಯಾವ ಹೊತ್ತಿಗೆ ಬಿತ್ತಬೇಕು ಯಾವ ಹೊತ್ತಿ ಉಳ್ಬೇಕು ಏನು ಮಾಡಬೇಕು ಯಾವ ಕ್ಷಣಕ್ಕೆ ಏನು ಅಂತ ಏನೂ ಗೊತ್ತಿಲ್ಲ ಇದನ್ನೆಲ್ಲ ರಿಸರ್ಚ್ ಮಾಡಿದಂಥ ವಿಜ್ಞಾನಿ ಯಾರಾದಾರ ಅಂದ್ರೆ ಅಂದ್ರೆ ರೈತರದಾರ ಆ ನೂರು ರೈತದ ಮಾತ್ರ ಗೊತ್ತಿರೋದಂತ ನೀವು ವೋಟ್ ಹಾಕಿ ಬೆಂಬಲ ಕೊಟ್ಟು ಆಯ್ಕೆ ಮಾಡ್ಕೊಂಡು ಬಂದು ನಿಮ್ಮ ಸೇವಾ ಮಾಡೋಕೊಂದು ಅವಕಾಶ ಮಾಡಿಕೊಡ್ರಿ ಅಂತ ನಾವೆಲ್ಲ ಎಲ್ಲ ಮತ್ತೆ ಬಾಂಧವ್ರು ಕೇಳ್ತಾ ನಾನು ಎರಡು ಮಾತು ನೋಡಿದ್ರೆ